ಇದು ಅಲ್ಲದ ಹನುಮ ದೇವ್ರ ಬಾಳ ದೊಡ್ಡ ವಂತಿ ನಾಡ.
ಹೇಳದೀದಿ
ಏ ಹನುಮಪ್ಪ ದೊಡ್ಡ ಒಂದಿ ನಿತ್ತ ಮಂದ್ಯಾಗ, ನಿನಗ ದೊಡ್ಡ ಇರ್ಬೇಕ, ನನಗ ದೊಡ್ಡ ವಲ್ಲಪ್ಪ.
ಮಂದ್ಯಾಗ
ಈಗ
ಈಗ
ಹನುಮಪ್ಪ ಬಾಳ ದೊಡ್ಡ ಅಂತ ಹೇಳತ್ಯಾರು.
ಹೇಳ್ತಾರ ತಂಗಿ.
ಹನುಮಂತನ ಸುದ್ದಿ ತಗದ ನಿನಗ ಹೇಳತೆ.
ಹೇಳುವೇನು
ಏ ದೊಡ್ಡವಂತ ಬಂಡ ಮಾಡ ಬ್ಯಾಡ್ರಿ ಮಂದ್ಯಾಗ.
ಮಂದ್ಯಾಗ
ತಾಯಿ ಅಂಜನಾವತಿ ಗರ್ಭವತಿ ಇದ್ಳು ಆವಾಗ, ಆಕಿ ಹೊಟ್ಟಿ ಒಳಗ ಮೂಡಿದ್ದಪ್ಪ ಹನುಮಂತ ಆವಾಗ.
ಆವಾಗ ಆವಾಗ
ತಾಯಿ ಹೊಟ್ಟಿ ಒಳಗ ಕೂತ ಹನುಮಂತ ಒದರಿ ಹೇಳತೇತ,
ತಾನು ಏನಂತ ಹೇಳ್ತಾನವ?
ಏ ಚೋಟಿ ಅರಿವಿ ನುಂಗ ಯವ್ವ ನಿನ್ನ ಹೊಟ್ಟೆ, ನನ್ನ ಶರೀರ ಮಾತ್ರ ತೋರ್ಸಾವಲ್ಲ ಭೂಮಿ ತಲೆ.
ಅಂದ ಹೊಟ್ಯಾಗ ಮ್ಯಾಗ ಆಗೆ ಆಗ ಗಾಗೆ ಆಗಾಗೆ.
ಹುಟ್ಟಿ ಬಂದ ಬಳಿಕ ನಾನು ಶರೀರ ಜಗಕ್ಕ ತೋರ್ಸಾವ.
ಅವ ಏನ್ ಮಾಡ್ತಾಳ ತಾಯಿ
ಒಂದ ಚೋಟಿ ಅರಿವಿ ನುಂಗ ತಾಯಿ ನಿನ್ನ ಹೊಟ್ಯಾಗ.
ಹೊಟ್ಯಾಗ?
ತಾಯಿ ಅಂಜನಾದೇವಿ ಚೋಟಿ ಅರಿವಿ ನುಂಗ್ಯಾಳು ಆಗ.
ಆವಾಗ
ನಾವ ನುಂಗಿದ ಅರಿವಿ ಕಟ್ಕೊಂಡೆಪ್ಪ ಸೊಂಟದ ಮ್ಯಾಗ. ಏ ಕೈಪ ಮಾಡಿ ಕಟ್ಟಗೊಂಡ ಹೊರಗ ಬಂದ ಹನುಮ ದೇವ್ರ,
ಬಂದ್ರಲ್ಲ
ನಿಮ್ಮ ಅಪ್ಪ ದೊಡ್ಡ ಇದ್ರ ಕಾಕ ಕೇಳೋ ಜಗದ, ಅವನ ಹೊಟ್ಯಾಗಿದ್ದಾಗ ಅರಿಬಿ ನುಂಗಬೇಕಾಗಿತ್ತ ಆವಾಗ.
ಇದ್ರಾಗ ಆವಾಗ ಆಗೆ ಆಗ ಗಾಗೆ ಆಗಾಗೆ
ಹನುಮಪ್ಪ ಬಾಳ ದೊಡ್ಡವ.
ಅಂತ ಹೇಳಿದ್ರಲ್ಲ.
ನಿಮ್ಮ ಹನುಮಪ್ಪನ ಜಲಮ ಬಾಳ ಬಿರಿ ಇತ್ತು ಯಾವಾರ.
ಬಹಳ ಕಠಿಣ ಐತಿ ತಂಗಿ.
ಸೋಮ ನಮ್ಮವ್ವ ಅಂಜನಾದೇವಿ ಗರ್ಭವತಿ ಇದ್ದಾಗ ಹೊಟ್ಯಾಗ ಕೂತ್ ಒದರ್ತಿತ್ತಿದ್ ನಮ್ಮ ಹನುಮಪ್ಪ.
ಹೌದು ಹೌದ್ರಲ್ಲ.
ನಾನು ನಮ್ಮ ಮಸಿಬಿನಾಳ ಹನುಮಪ್ಪ ಏನಂತ ಹೇಳಿ, ಯವ್ವ ನನ್ನ ಶರೀರ ಮಂದಿಗೆ ತೋರ್ಸಾವಲ್ವ ನಾನು, ಬರೇ ಒಂದ್ ಜರ ಅರಿವಿ ನುಂಗ್ ಒಳಗ.
ಹಣಮಪ್ಪ ಏನಂತ್ರಿ? ಹಾ ಹೌದ್ಯವ. ನುಂಗ.
ಅರಿಬಿ ನುಂಗಿದೆ ಅಂದ್ರ ಕೈಪ ಮಾಡಿ ಕಟ್ಕೊಂಡ ನನ್ನ ಅವಯವ ಮುಚ್ಕೊಂಡ ಬರ್ತೇನಂದ.
ಹೌದು ಹೌದ್ಯವ.
ಮತ್ತ ಮೌಲಕಕ್ಕ ನಿಮ್ಮ ಅಪ್ಪ ಏನ ಸತ್ತಿದ್ದನ ಒಂದಾಗೇನು ಅರಿಬಿ ನುಂಗಬೇಕು ಒಳಗ?
ಇವ್ ನುಂಗಿತ್ತಂದ್ರ ಕಟ್ಗಿ ತಯಾರಾಗಿ ಕಟ್ ಸುಡ್ಲಾಕ ಇವನು.
ಏಳು ಮನ ಕಟ್ಟಿಗೆ ಸಜ್ಜನ.
ಹೌದ್ರಲ್ಲ, ಮಸಿಮ್ನಾಳ್ ಮೌಲಾಗ.
ಆ ಯಾಕಂದ್ರ ಇಲ್ಲಿ ನಿನ್ನ ಹಣಮಾಪ ಕಮ್ಮಿ, ನೀನು ಹುಟ್ಟಿದ ಬಳಕಿನ ಸುದ್ದಿ ಹೇಳ್ತಿ ಏನ, ನೀ ಹುಟ್ಟೇ ಇಲ್ಲ ಅವಾಗ ನಿನ್ನ ಸುದ್ದಿ ಮಾಡಿದ ಸುದ್ದಿ ನಾ ಹೇಳತ್ತೇನೆ.
ಬಾಳ ಕಡಿಮೆ. ಹೌದು ಹೌದವ.
ನನಗ ನಿನಗ ಜಮೀನ ಆಸ್ಮಾನ ಫರಕ್ ಅದ.
ಹೌದು ಹೌದಲ್ಲ.
ಮೌಲಕಕ ಇದು ಅಲ್ಲದ ಮತ್ತೊಂದು ಮಾತು ಹೇಳೇನ್ರಿ.
ಮತ್ತೇನ್ ಹೇಳ್ತಾನ?
ಪ್ರಶ್ನೆ ಒಂದು ಕೇಳ್ಯಾನ ನೋಡು.
ಏನಂತ ಕೇಳೇನ್ರಿ?
ಗಂಡ ಸತ್ತಂದ್ರ ಹೆಂಡತಿ ಕೊಳ್ಳಾಗಿನ ತಾಳಿ ತೆಗಿತಾರತ್ತ, ಕಾಲನ ಕಾಲುಂಗ್ರ ತೆಗಿತಾರ, ತಣಿ ಮ್ಯಾಗಿನ ಕುಂಕುಮ ಅಳಸ್ತಾರತ್ತ. ಇವೆಲ್ಲ ಗಂಡ ಸತ್ತಂದ್ರ ತೆಗಿತಾರ.
ತೆಗಿತಾರು.
ಹೆಂಡತಿ ಸತ್ತಳಂದ್ರ ನಮ್ಮೂ ಏನು ತೆಗಿತಾರೋ ಅಂತ ಕೇಳತ್ತಾರ ಅವ್ರು.
ಆ ಉರುಪಾಟಿ ಕೇಳ.
ಅಲ್ಲ, ಗಂಡ ಸತ್ರ ಇವೆಲ್ಲ ತೆಗಿತಾರಂದಿ.
ಹೌದ.
ಹಾ, ನಿನ್ನ ಮಾತಿದೆ ಜನರಲ್, ಯಾವ ಇದೇನು ಪುರಾಣಿಕ ಅಲ್ಲ, ಜನರಲ್ ಲೆಕ್ಕಲೇನ ಹೇಳ್ತಾನೆ ನಿನಗ.
ಅಲ್ಲಲ್ಲ. ಹೌದಲ್ಲ.
ಗಂಡ ಸತ್ತಂದ್ರ ಇವೆಲ್ಲ ತೆಗಿತಾರತ್ ನೀ ಹೇಳ್ತಿ.
ಹೌದು.
ಗಂಡ ಇರ್ತಾಪಕಿನೊಮ್ಮೆ ತೆಗಿಯತ್ತಾರಿತ್ತು ಎಲ್ಲ.
ಹಾ, ಯಾರ್ರೀ?
ಗಂಡ ಸತ್ತ ಬಳಕಟ್ಟ ತೆಗಿಯಂಗಿಲ್ಲ, ಗಂಡ ಇರ್ತಾಪಕಿನೂ ತೆಗಿತಾರೆ.
ಹೌದು, ತೆಗಿತಾರ.
ಹೆಚ್ಚು ಕಮ್ಮಿ ಐದೇಶಿ ಮಾಡೋ ತಕ ಇರಂಗೇ ಇಲ್ಲ ಅವು ಕೊಳ್ಳಾಗ ಹೆಣಿಮ್ಯಾಗ ಕೂಡಿ.
ಹೌದು ಹೌದಲ್ಲ.
ಹೆಣ್ಮಗಳ ತುಂಬಿ ಗರ್ಭವತಿಯಾಗಿ ಡಿಲಿವರಿ ನಡೆದಂತ ಟೈಮದೊಳಗ, ಹೆಣ್ಣು ಮಗಳ ಡಿಲಿವರಿ ಆಗುವಂತ ಟೈಮದೊಳಗ ಲೌಕರ್ ಡಿಲಿವರಿ ಆಗಂಗ ಕಾಣ್ಲಿಕ್ಕಂದ್ರ ಹಣಿ ಮ್ಯಾಗಿನ ಕುಂಕುಮ ಅಳಸ್ತಾರ, ಕೊಳ್ಳನ ತಾಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ಕೈಯನ ಬಳಿ ಹೊಡಿತಾರ.
ಆವಾಗ ಏನ್ ಮಾಡ್ತಾರೆ ಯವ? ಹೌದ, ತೆಗಿತಾರ, ತೆಗಿತಾರಲ್ಲ. ಹೌದಲ್ಲ.
ಮೌಲಾಕಕ್ಕ ಅವಾಗ ಏನ್ ಇರ್ತೀಯೋ ಏನ್ ನಿಗರ್ ಬಡದಿರ್ತೀಯೋ ಇಟ್ಟ ಹೇಳ ನನಗ. ನೀ
ಏನು ಶಾಟಿದು?
ಗಂಡ ಇದ್ಯೋ ಇಲ್ಲೋ ಅವಾಗ?
ಹಾ, ಇತ್ತಲ್ಲ,
ನೀ ಇರ್ತಾಪಕಿನ ನೀ ಅಲ್ಲಿ ನಾ ಡಿಲಿವರಿ ನಡೆದಾಗ ನಾನು ತೆಲದುಂಬಿಗೆ ಇರ್ತಿ, ಅಲ್ಲೇ ಒಳಗ ಹೊರಗ ಅಡತಿ ಆಗ್ತಿರ್ತಿ.
ಕರೆ ಇತ್ತಲ್ಲ. ಸುಮ್ಮ ಹುಚ್ಚನ ಆಕತೆ.
ನೀ ಎಡತಾಕಾಗ ನಿನ್ನ ಮುಂದ ತೆಗಿತಾರಿತ್ತು ಎಲ್ಲ.
ಏ ತೆಗಿತಾರಲ್ಲ.
ಅವಾಗ ಅಣಬೇಕು, ಆ ನರ್ಸ್ ಬಾಯಿಗೆ ಅನ್ಬೇಕಲ್ಲ ಹೋಗಿ, ಏ ಬಾಯಿ ನಾ ಸತ್ತಿಲ್ಲ ಏನಾದ ತೆಗಿಬೇಡ, ನಾನು ಹೆಂಡತಿ ಕೊಳ್ಳನ ಗುಳ್ಳ ಅನ್ಬೇಕು.
ಹಾ ಹಾ ಹಾ, ಏ ಅನ್ಬೇಕಲ್ಲ ನೀವು.
ಅಪ್ಪ ಕೈ ಎತ್ತೋ ಗಪ್ಪ ಬೇಟ್ನ, ऊपर नहीं उठना, तेरा काम खत्म करना हमारा काम देखे आज.
ಹಾ ಹಾ ಹಾ, ಏ ಆಯ್ತು.
ಹಂಗ ಏನ ಹಚ್ಚೇದಿ?
ದುರ್ಗೋರ್ ಮುಂದೆ ಕ್ವಾಣ ಕಡ್ದಂಗ ಕಡಿ ಇವ್ರನ್ನ ಹೋಲಿ ಮೂರು ಮಂದಿನ.
ಗಂಡ ಸತ್ತ ಬಳಕ ತೆಗಿತಾರು, ಮತ್ತ ಗಂಡ ಸತ್ತ ಬಳಕ ಎಲ್ಲ ಅದಾತತಿ ಇದಾತತಿ.
ಹಾ
ನಿನಗೊಂದು ಮಾತು ಹೇಳ್ತಾನೋ, ಒಂದು ಮಾತು ಹೇಳ್ರವ್ರು.
ಹಾ, ಏನಂತ್ರಿ?
ಈಕಿ ಹ್ಯಾಂಡ್ತಿ ಸತ್ತಳಂದ್ರ ಮತ್ತೊಂದು ಮದುವೆ ಮಾಡ್ಕೋತಾನತ್ತವ,
ಏ ಆಗಳ ಅಂದಾನಿ ಅವ.
ಮತ್ತೊಂದು ಹೊಸಾದ ತರ್ತಾನತ್ತ.
ಹಾ, ಹೊಸ ಹೇಳಿವ.
ನಿನಗೊಂದು ಮಾತು ಹೇಳ್ತಾನೆ ಕೇಳು, ನಿಂದು ಪೈಲಾದ ಗಾಡಿ ಅಟ್ಟ ಶೋರೂಮ್ ಕೊಡ್ತಾರ ನಿನಗೆ, ಎರಡನೇದ ಶೋರೂಮ್ ಅಲ್ಲ ಸೆಕೆಂಡ್ ಹ್ಯಾಂಡ್ ಬರ್ತೈತಿ ಅದು ಬಿ.
ಕರೆ. ಏ ಸೆಕೆಂಡ್ ಹ್ಯಾಂಡ್ ಗಾಡಿನ ಆತ.
ಪೈಲಾದ ಏನು ಮಾಡ್ಕೋತಿ ನೋಡ, ಅದಟ್ಟ ಚೊಕ್ಕ ಶೋರೂಮದಿಂದ ಬಂದಂಗ ಗಾಡಿ ಶೋರೂಮ್ ಹೆಂಗ್ ಬರ್ತೈತಿ ನೋಡ, ಹಂಗ ಒಟ್ಟ ಮದುವೆ ಆಗ್ಲಾರ್ದ ಎದ್ರಾಗ ಮುಕ್ಕ ಆಗ್ಲಾರ್ದ ಹೆಣ್ತಿನ ಕೊಡ್ತಾರ ನಿನಗ ಹುಡುಗಿನ.
ಹಾ, ಹೌದ್, ಕರೆ. ಹೌದ್ ಹೌದ್ ಹೌದಲ್ಲ.
ಅದು ನಿಂದು ಎಲ್ರೆ ಕೇಲ್ ಖತಮ್ ಆಗಿತ್ತು, ನೀ ಸೆಕೆಂಡ್ ಹ್ಯಾಂಡ್ ಆಗಿದೆ ತಿಳ್ಕೊನಿ, ನಿನಗೂ ಒಂದು ಸೆಕೆಂಡ್ ಹ್ಯಾಂಡ್ ಗಂಟೆ ಬೀಳ್ತೈತಿ ಬಂದ.
ಹಾ ಹಾ, ಸೆಕೆಂಡ್ ಹ್ಯಾಂಡ್
ಡೈರೆಕ್ಟ್ ಶೋರೂಮ್ ಗಾಡಿ ಅವ್ರಿಗೆ ನಮ್ಮ ಹೇಳ್ದೈತಿ ನಿನಗೆ ಶೋರೂಮ್ ಗಾಡಿ ಕೊಡ್ಲಾಕ, ನಿಂದು ಡೂಪ್ಲಿಕೇಟ್ ಆಗೈತಿ ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ.
ಏನ್ ಮನ್ಯಾಗ ಏನು ಇದಾಗ್ಯಾವನ? ಹೌದ್ ಹೌದಲ್ಲ.
ಯಾಕಂದ್ರ ಎಲ್ಲಾ ಕಡೆ ಕರೀತಾರ, ಮೊದಲಿನ ಹೆಂಡತಿ ಇದ್ದಳಂದ್ರ ಮಾತ್ರ ನಿನ್ನ ಎಲ್ಲದಕ್ಕೂ ಬರೇ ಒಂದ್ ಮದ್ವಿ ಹಂದ್ರದಾಗ ನೂಲು ಸುತ್ತಬೇಕಾದ್ರೂ ಮಗಿ ಹಿಡ್ಲ್ಯಾಕ ನೂಲು ಸುತ್ತು ಎಳಿ ಒಳಗ ನಿನ್ನ ಕರೀತಾರ.
ಹಾ
ಎದಕ್ಕ?
ಹಾ, ಎದಕ್ರಿ?
ಮೊದಲಿನ ಹೆಂಡತಿ ಇದ್ದಳು ಅಂದ್ರ ಮೊದಲಿನ ಮುತ್ತೋತಾನ ಇತ್ತಂದ್ರ ಅಟ್ಟ ನಿನ್ನ ಕರಿತಾರ ಅಲ್ಲಿ.
ಹಾ, ಕರೀತಾರಲ್ಲ.
ಮೊದಲಿನ ಹೆಂಡತಿ ಸತ್ತ ಎರಡನೇ ಜರ್ಕರ್ ಮಾಡ್ಕೊಂಡಿದ್ದೆ ಅಂದ್ರ ನಿನ್ನ ನೂಲು ಸುತ್ತಲಕ ಮುಂದೆ ಕರಿಯಂಗಿಲ್ಲ.
ಹಾ. ಏ ಊಟವ್ರೇ ಬೇಟೆಗೋ ಅನ್ನೋದು ಆಗ್ತೈತಿ.
ಹಾ, ಊಟ ಅವ್ರೇ ಏನಕ್ಕೋ ಸಟು ಆ ಕಡೆ ಗಟರ ದಂಡಿ ಮೇತಾರ.
ಹಾ. ಕಾಕ ಬೇ ಹರಾಮ್ ಕೋರ್ ಅಂತಾರ, ಹಿಂಗ ಅತ್ತಾರ.
ಏ ಸಾವ್ಕಾಸ ಹಂಗ ನಿನ್ನ ಸಹಿತ ಮುಂದೆ ಕರಿಯಂಗಿಲ್ಲ.
ಇಲ್ಲ.
ಬರೇ ಒಂದ ಕಟ್ಟತ್ ಹೇಳಿ ಮಾಡ್ತಾರ. ಏನಂತ ಹೇಳಿ ನೀರಿಗೆ ಪರಡಿ ಬಿಡ್ತಾರ ನೋಡ, ನೀರಿನ ಒಳಗ ಪರಡಿ ಬಿಡ್ಬೇಕಾದ್ರೂ ಮೊದಲಿನ ಮುತ್ತೋತಾನ ಇದ್ದವಂಗ ಅಷ್ಟ ಪರಡಿ ಬಿಡ್ಲಾಕ ಮುಂದಕ್ಕೆ ಕರಿತಾರ.
ಏನಂತ ಬಿಡ್ತಾರಲ್ಲ. ಹೌದವ್ವ.
ಇರ್ಲಿಕ್ಕ ನಿನ್ನ ಮುಂದಕ್ಕ ಕರಿಯಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಯಾಕ ಅದ್ಯಾಕ ಅದೇತ ನನ್ನ ಹೆಂಡತಿ ಸತ್ರ ಏನ ತಿನ್ನ ಮುತ್ತೋತಾನೈತಿ ಹೋಗ್ಬೇಕು,
ಹಾ, ಅಲ್ಲಿ ಹೋಲ ಸಾಧ್ಯ ಇಲ್ಲ.
ಬರ್ಲಾಕ ಬರಂಗಿಲ್ಲ.
ಬರ್ದ್ರು ಬರ್ದ್ರು.
ಹಂಗ ನಿನಗ್ ಹೆಂಗೈತ್ ನೋಡು.
ಹಾ
ಮತ್ತ ಒಂದ್ ಬಿಟ್ಟು ಇನ್ನೊಂದು ತರ್ತನಂದಿ, ನೀ ಒಂದ್ ಬಿಟ್ಟು 10 ತಗೊಂಡ್ ಬಾ, ಮತ್ತ ನನ್ನಂತದೊಂದು ಗೊಂಬಿನ ತರ್ಬೇಕ.
ಹಾ ಅಂದನ್ರಲ್ಲ. ತಗೊಂಡು ಬಾ. ಸಕ್ಕರೆಗೆ ಒಮ್ಮೆನ ಬೇಕ.
ಮತ್ತ ನಂದು ಬಿಟ್ಟು ಏನ ಹಿಂದ ಸೂರ್ ಬಡಿತೈತಿ ಅಂತದ್ ತರ್ತೀವ ಮದ್ವಿ ಮಾಡ್ಕೊಂಡ
ಕಡೆಗೆ ತಾಳೆ ಅವ್ರು ತಗೊಂಡಿದ್ದು ಮಾಡ್ಕೋಬೇಕು, ಅಲ್ಲೇ ಬರುದಿಲ್ಲ ಹಂಗ.
ಎಲ್ಲ. ನೀ ಒಂದಾಗು, ಎರಡಾಗು, 10 ಆಗು, 100 ಆಗು ಬರ್ಬೇಕು. ಮತ್ತ ನನ್ನಂತದೊಂದು ಹೆಣ್ಣ ಬರ್ಬೇಕ.
ಹೌದು ಹೌದು,
ಆಕಿನ ಬಿಟ್ರ ಮತ್ತೊಂದೇನು ತರಂಗಿಲ್ಲ.
ಸಾಧ್ಯ ಇಲ್ಲ.
ಅದಕ್ಕ ಏನ್ ಹೇಳಕತ್ತೀರಿಪ್ಪ ಈಗ?
ಹಾ, ಏನಂತ ಹೇಳ್ತಾರೆ ಯವ್ವ?
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ, ವೀರಭದ್ರ ಬಹಳ ದೊಡ್ಡವ, ಶಸ್ತ್ರ ಆಡ್ತಾರತ್ತ, ಯಾವ ದವಾಖಾನಿ ಪಾನಿ ಔಷಧಿಗಳಿಗೆ ಏನೂ ಇಲ್ಲತ್ತ.
ಹಾ, ಬಾಳ ದೊಡ್ಡ ನೋಡ. ಹಾ, ಹೌದು ಹೌದು.
ವೀರಭದ್ರ ಒಟ್ಟ ತಾಯಿ ಸಂಬಂಧ ಇಲ್ಲದ ಹುಟ್ಟ್ಯಾನತ್ತ ನೀ ಹೇಳ್ತಿ.
ಹಾ ಆ ಇವು ಹೇಳ್ತಾನಲ್ಲ,
ತಾಯಿ ಸಂಬಂಧ ಅವಂಗ ಹತ್ತಿ ಹತ್ತಿ ನಾ ನಿನಗೆ ಹೇಳ್ತಾನ, ಕೇಳ ನಿನ್ನ ಸುದ್ದಿ.
ಖರೆ ಐತಲ್ಲ, ನಡಿಲವ.
ಇದು ಅಲ್ಲದ ವೀರಭದ್ರ ದೊಡ್ಡವಂತ ಹೇಳ್ತಿ,
ಹೇಳತೀದಿ
ಏ ತಾಯಿ ಸಂಬಂಧ ಇಲ್ಲ ಅಂದಿ ವೀರಭದ್ರಾಗ.
ದಾಗ
ಹಿಂಗ ಹೇಳಂತ ನಿನಗ ಕಲಿಸಿ ಬಿಟ್ಟಾರೋ ಹಿಂಗ.
ಈಗ
ತಾಯಿ ಸಂಬಂಧ ಅವಂಗ ಹತ್ತೇತಪ್ಪ ತಿಳಿಸುವೆ ನಿನಗ.
ನಿನಗ
ಏ ನಿನ್ನ ಪರಮಾತ್ಮ ಆಗ ದ್ರಾಕ್ಷಾಯಣಿ ಸತ್ತ ಬಳಿಕ
ಆಗ ಏನೈತವ
ಏ ರುದ್ರ ಅವತಾರ ತೊಟ್ಟ ಕುಣಿಯ ತೆದ್ದು ತಾ ಕುಣದ ಕುಣದ ಜಡಿ ಬಿಚ್ಚಿ ಹಿಡದ ಕೈಯಾಗ.
ಆವಾಗ ಆಗ ಆಗೆ ಆಗ ಆಗೆ ಆಗ ಆಗೆ
ರುದ್ರ ಅವತಾರ ತೊಟ್ಟ ಕುಣಿಯೋದ್ರೊಳಗ ಜಡಿ ಬಿಚ್ಚಾನ.
ಆಗ ಏನ್ ಮಾಡ್ತಾನು
ಏ ಜಡಿ ಬಿಚ್ಚಿ ಬಡದಾನಪ್ಪ ಭೂಮಿಯ ಮ್ಯಾಗ.
ಮ್ಯಾಗ
ಆ ಭೂಮಿ ಮ್ಯಾಲ ಜಡಿ ಸ್ಪರ್ಶ ಆಯ್ತು ಆವಾಗ.
ಆವಾಗ
ಭೂಮಿ ಅಂದ್ರ ಹೆಣ್ಣ ಐತಿ ತಮ್ಮ ತಿಳ್ಕೊ ಇನ್ನ ಮ್ಯಾಗ. ಏ ಭೂಮಿಗೆ ಜಡಿ ಬಡದ ಬಳಕ ವೀರಭದ್ರ ಹುಟ್ಟಿ ಬಂದ.
ಹೌದುವ.
ಬರೇ ವೀರಭದ್ರ ಅಟ್ಟ ಹುಟ್ಟಿಲ್ಲಪ್ಪ ಆಗಿನ ಗಳಿಗೆ, ಅವ್ರ ಅಕ್ಕ ಚೌಡೇಶ್ವರಿ ಹುಟ್ಟಿ ಬಂದಾಳು ಆಗ.
ಗಾಗ ಬಂದಾಳವಾಗ ಆಗೆ ಆಗ ಆಗೆ ಆಗ ಆಗೆ.
ಕುಣಿಯುವಂತ ಟೈಮದೊಳಗ ಬ್ಯಾವ್ರ ಇವಂಗ ಬಿಟ್ಟಿತ್ತ.
ಮತ್ತೇನಾಯ್ತವ?
ಅದೇ ಬೆವರಿನ ಒಳಗ ಚೌಡೇಶ್ವರಿ ಹುಟ್ಟ್ಯಾಳ ಆವಾಗ. ವೀರಭದ್ರ ಟಚ್ ಆಗ್ಯದಪ್ಪ ಭೂಮಿ ತಲೆ ಮ್ಯಾಗ. ಇನ್ನ ಶಸ್ತ್ರ ಆಡ್ತಾರ ದವಾಖಾನಿಗೆ ತೋರಿಸೋದಿಲ್ಲೀಗ. ಏ ಶಸ್ತ್ರ ಆಡಿದ ಬಳಿಕ ತಮ್ಮ ದವಾ ಒಂದ ಹಸ್ತಾರ ಕೇಳೋ.
ಹಾಕ್ತಾರಲ್ಲ ತಂಗಿ.
ಏ ಶಸ್ತ್ರ ಆಡಿದ ಬಳಿಕ ವಿಭೂತಿ ಹಸ್ತಾರೋ, ಆ ವಿಭೂತಿ ಆಕಳದಿಂದ ತಯಾರಾಗ್ಯದೋ ಹಿಂಗ.
ಅವಾಗ ಆಗ ಆಗೆ ಆಗ ಗಾಗೆ ಆಗ ಆಗೆ.
ಏನಾಗೈತಿ?
ಏನಾಯ್ತು ತಂಗಿ?
ವೀರಭದ್ರ ಒಟ್ಟ ಅವನಸನೆ ಇಲ್ಲತ್ತ.
ಇಲ್ಲ ಅಂತ ಹೇಳ್ತಾನ್ರಲ್ಲ.
ಅದಕ್ಕ ಯಾವ ನಿಮ್ಮ ವೀರಭದ್ರ ಪರಮಾತ್ಮ ರುದ್ರಾವತಾರ ತೊಟ್ಟ ಕುಣಿಯುವಂತ ಟೈಮದೊಳಗೆ ಕುಣದ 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 ತನ್ನ ಜಡಿ ಬಿಚ್ಚಿ ಭೂಮಿಗೆ.
ಹ. ಅವಾಗ.